ನಾನು SHEKHAR GANAGALURU, ನಿಮ್ಮವ. ನಮ್ಮ ಇಳಿ ವಯಸ್ಸಿನಲ್ಲಿ ನಾವು ನಮ್ಮ ಮಕ್ಕಳಿಂದ ಬಯಸುವುದು ಏನು? ಈ ಪ್ರಶ್ನೆಗೆ ಉತ್ತರ ಎಲ್ಲರಿಗೂ ಗೊತ್ತಿರುವುದೇ. ಈ ವಿಡಿಯೋದಲ್ಲಿನ ವಿಚಾರಗಳನ್ನು ಮುಂದಿನ ತಿಂಗಳು ಲೋಕಾರ್ಪಣೆಯಾಗುತ್ತಿರುವ ನನ್ನ ಪುಸ್ತಕ ಗೆಲುವು ಗೆದ್ದೇ ಗೆಲ್ಲಿಸುವ ರಹಸ್ಯ ಸೂತ್ರಗಳ ಕೈಪಿಡಿಯ ಒಂದು ಲೇಖನದಿಂದ ಆರಿಸಿಕೊಳ್ಳಲಾಗಿದೆ. ಪುಸ್ತಕದ ಪ್ರತಿಗಾಗಿ ಕಮೆಂಟ್ಸ್ನಲ್ಲಿ ನೀಡಿರುವ ಇಮೇಲ್ನ ಮೂಲಕ ಸಂಪರ್ಕಿಸಬಹುದು. ನಾವು ವಯಸ್ಸಿನಲ್ಲಿ ದೊಡ್ಡವರಾಗುತ್ತಿದ್ದಂತೆ ತಂದೆ ತಾಯಿಯ ಮೇಲಿನ ಕಾಳಜಿಯನ್ನು ದೂರವಾಗದಂತೆ ಎಚ್ಚರ ವಹಿಸಲು ಮತ್ತು ಅವರು ಸಂತೋಷವಾಗಿ ಇರುವಂತೆ ನೋಡಿಕೊಳ್ಳಲು ನಾವು ಪಾಲಿಸಬೇಕಾದ ಮುಖ್ಯ ಅಂಶಗಳ ಕುರಿತು ನಾನು ಇಲ್ಲಿ ಮಾತನಾಡುತ್ತಿದ್ದೇನೆ. ತಂದೆ ತಾಯಿ ನಮಗಾಗಿ ತಮ್ಮ ಜೀವನದಲ್ಲಿ ಮಾಡಿದ ತ್ಯಾಗಗಳನ್ನು ನೆನಪಿಸಿಕೊಂಡು ಅವುಗಳನ್ನು ಒಂದು ವಿಶೇಷ ಪುಸ್ತಕದಲ್ಲಿ ಅಂದವಾಗಿ ಬರೆದುಕೊಳ್ಳಬೇಕು. ತಿಂಗಳಿಗೆ ಒಮ್ಮೆಯಾದರೂ ಅದನ್ನು ಓದುವ ಅಭ್ಯಾಸವನ್ನು ನಮ್ಮದಾಗಿಸಿಕೊಳ್ಳಬೇಕು. ತಂದೆ ತಾಯಿ ಬಾಲ್ಯದಲ್ಲಿ ನಮ್ಮನ್ನು ಎಷ್ಟು ಪ್ರೀತಿಸುತ್ತಿದ್ದರು ಮತ್ತು ಹೇಗೆ ನಮ್ಮೆಲ್ಲ ತಪ್ಪುಗಳನ್ನು ಸಹಿಸಿಕೊಂಡು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಯಲು ಮಾರ್ಗದರ್ಶಕರಾದರು ಎಂಬುದನ್ನು ನಮ್ಮ ಸಂಗಾತಿ, ಮಕ್ಕಳು ಮತ್ತು ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಬೇಕು. ತಂದೆ ತಾಯಿ ನಮ್ಮ ವಿಶೇಷ ದಿನಗಳನ್ನು ಆಚರಿಸುತ್ತಿದ್ದಂತೆ ನಾವು ಅವರ ವಿಶೇಷ ದಿನಗಳನ್ನು ಆಚರಿಸಬೇಕು ಮತ್ತು ಅವರ ಜೀವನದಲ್ಲಿನ ಸೌಮ್ಯ ಕ್ಷಣಗಳನ್ನು ನೆನಪಿಸಿಕೊಳ್ಳುವಂತೆ ಮಾಡಬೇಕು. ತಂದೆ ತಾಯಿ ನಮಗೆ ಇದುವರೆಗೂ ನೀಡಿರುವ ವಿಶೇಷವಾದ ಎಲ್ಲ ವಸ್ತುಗಳನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಬೇಕು ಮತ್ತು ಅವುಗಳನ್ನು ಮನೆಯಲ್ಲಿ ವಿಶೇಷ ಸ್ಥಳದಲ್ಲಿ ಪ್ರದರ್ಶಿಸಬೇಕು. ಕುಟುಂಬದ ವಿಚಾರಗಳು ಮತ್ತು ನಿರ್ಧಾರಗಳಲ್ಲಿ ತಂದೆ ತಾಯಿಗೆ ಆದ್ಯತೆಯನ್ನು ಕೊಡುವ ಪದ್ಧತಿಯನ್ನು ಎಚ್ಚರಿಕೆಯಿಂದ ನಿಭಾಯಿಸಬೇಕು. ಮನೆಯಿಂದ ಹೊರ ಹೋಗುವಾಗ ಅವರಿಗೆ ತಿಳಿಸಿ ಹೋಗುವ ಮತ್ತು ಮನೆಗೆ ಬಂದ ನಂತರ ಅವರನ್ನು ಮಾತನಾಡಿಸುವ ಅಭ್ಯಾಸವನ್ನು ನಾವು ಬೆಳೆಸಿಕೊಳ್ಳಬೇಕು. ಒಂದು ವೇಳೆ ನಾವು ಅವರಿಂದ ದೂರವಿದ್ದರೆ ದಿನಕ್ಕೆ ಒಮ್ಮೆಯಾದರೂ ಅವರೊಂದಿಗೆ ಫೋನಲ್ಲಿ ಮಾತನಾಡುವುದನ್ನು ಮರೆಯಬಾರದು. ನಮ್ಮ ಸಂಗಾತಿಯ ಸಂಬಂಧ ತಂದೆ ತಾಯಿಯೊಂದಿಗೆ ಯಾವ ರೀತಿಯಲ್ಲಿ ಇದೆ ಎಂಬುದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದು ವೇಳೆ ಸಂಬಂಧ ಸರಿ ಇಲ್ಲವೆಂದರೆ ಅದನ್ನು ಎಲ್ಲರಿಗೂ ಪೂರಕವಾಗುವಂತೆ ನಿಭಾಯಿಸುವ ದೀರ್ಘಾವಧಿಯ ನಿರ್ಧಾರ ಆದಷ್ಟು ಬೇಗ ತೆಗೆದುಕೊಳ್ಳಬೇಕು. ನಾವು ಬೆಳೆದಂತೆ ನಾವು ಹೆಚ್ಚು ಬುದ್ಧಿವಂತರು, ತಂದೆ ತಾಯಿಗೆ ಏನೂ ತಿಳಿದಿಲ್ಲ ಮತ್ತು ಅರ್ಥವಾಗುವುದಿಲ್ಲ ಎಂದು ನಿರ್ಧರಿಸುವುದು ಸಹಜ.
ನಾವು ಅಂತಹ ನಡವಳಿಕೆಯಿಂದ ದೂರವಿರಬೇಕು ಮತ್ತು ಅವರನ್ನು ನಿರ್ಲಕ್ಷಿಸದೆ ಅವರ ವಿಚಾರಗಳಿಗೆ ಸರಿಯಾದ ಮನ್ನಣೆಯನ್ನು ನೀಡಬೇಕು. ಅವರ ವಿಚಾರಗಳನ್ನು ನಾವು ಕೇಳುತ್ತಿದ್ದೇವೆ ಎಂಬ ತೃಪ್ತಿಯನ್ನು ಅವರಿಗೆ ನೀಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಅಪಾರ ಜೀವನ ಅನುಭವ ಮತ್ತು ಜ್ಞಾನವನ್ನು ಬಳಸಿಕೊಳ್ಳಲು ನಾವು ಸದಾ ಸಿದ್ಧರಾಗಿರಬೇಕು. ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿ ಮತ್ತು ಅವರ ಮಾತುಗಳನ್ನು ಗೌರವಿಸುವಂತಹ ವಾತಾವರಣವನ್ನು ನಾವು ಸೃಷ್ಟಿಸಬೇಕು ಹಾಗೂ ಮಕ್ಕಳು ಆರೋಗ್ಯಕರವಾಗಿ ಅವರೊಂದಿಗೆ ಸಮಯ ಕಳೆಯುವಂತೆ ನೋಡಿಕೊಳ್ಳಬೇಕು. ವಾರಕ್ಕೊಮ್ಮೆಯಾದರೂ ನಾವು ತಂದೆ ತಾಯಿಯ ಜೊತೆ ಹರಟೆ ಹೊಡೆಯುವ ಅಥವಾ ವಾಕಿಂಗ್ ಹೋಗುವ ಅಥವಾ ಅವರು ಇಷ್ಟಪಡುವಂತಹ ಕೆಲಸಗಳನ್ನು ಅವರೊಂದಿಗೆ ಮಾಡುವ ಜೀವನ ವಿಧಾನವನ್ನು ರೂಪಿಸಿಕೊಳ್ಳಬೇಕು. ಸ್ನೇಹಿತರಿಗೆ, ಸಹೋದ್ಯೋಗಿಗಳಿಗೆ ಮತ್ತು ಆಪ್ತರಿಗೆ ತಂದೆ ತಾಯಿಯನ್ನು ಅವರು ಇರುವಂತೆ ಹೆಮ್ಮೆಯಿಂದ ಪರಿಚಯಿಸುವ ಗುಣವನ್ನು ಹೊಂದಿರಬೇಕು ಮತ್ತು ಯಾವುದೇ ಸಂದರ್ಭದಲ್ಲಿ ಅವರಿಗೆ ಮುಜುಗರವಾಗದಂತೆ ನೋಡಿಕೊಳ್ಳಬೇಕು. ತಂದೆ ತಾಯಿಯ ಅಭ್ಯಾಸಗಳು, ಜೀವನ ವಿಧಾನಗಳು, ರೀತಿ ನೀತಿಗಳು, ವೇಷಭೂಷಣಗಳು ಮತ್ತು ವಿಚಾರಧಾರೆಗಳನ್ನು ನಾವು ಅಥವಾ ನಮ್ಮ ಮಕ್ಕಳು ಲೇವಡಿ ಮಾಡದಂತೆ ಸದಾ ನೋಡಿಕೊಳ್ಳಬೇಕು. ತಂದೆ ತಾಯಿ ತಮ್ಮ ಸಮಯವನ್ನು ಅವರಿಗೆ ಇಷ್ಟವಾದ ಕೆಲಸಗಳನ್ನು ಮಾಡುವ ಮೂಲಕ ಅಥವಾ ಇಷ್ಟವಾದ ವ್ಯಕ್ತಿಗಳೊಂದಿಗೆ ಕಳೆಯುವುದಕ್ಕೆ ಬೇಕಾದ ಸೂಕ್ತ ವ್ಯವಸ್ಥೆಗಳನ್ನು ಪೂರ್ವಭಾವಿಯಾಗಿ ಮಾಡಬೇಕು. ತಂದೆ ತಾಯಿ ನಮ್ಮಿಂದ ಹಣವನ್ನು ಕೇಳುವ ಸನ್ನಿವೇಶ ಬಾರದಂತೆ ಎಚ್ಚರ ವಹಿಸಬೇಕು. ಅದಕ್ಕಾಗಿ ಅವರ ಹೆಸರಲ್ಲಿ ಬ್ಯಾಂಕ್ ಖಾತೆಯನ್ನು ತೆಗೆದು ಅದರಲ್ಲಿ ಹಣವನ್ನು ಜಮಾ ಮಾಡಿ ಅವರಿಗೆ ಡೆಬಿಟ್ ಕಾರ್ಡ್ ವ್ಯವಸ್ಥೆ ಮಾಡಬೇಕು. ಸಾಧ್ಯವಾಗದಿದ್ದಲ್ಲಿ ಪ್ರತಿ ತಿಂಗಳು ಇಂತಿಷ್ಟು ಹಣವನ್ನು ಅವರಿಗೆ ನೀಡಬೇಕು ಮತ್ತು ಖರ್ಚಿನ ಲೆಕ್ಕವನ್ನು ಯಾವುದೇ ಕಾರಣಕ್ಕೂ ಕೇಳಲೇಬಾರದು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಆರೋಗ್ಯದ ಮೇಲೆ ನಿಗಾ ಇಡಬೇಕು. ಅವರು ಇಷ್ಟಪಡುವ ಆಹಾರವನ್ನು ನೀಡಬೇಕು ಮತ್ತು ಇಷ್ಟಪಡುವ ಟಿವಿ ಕಾರ್ಯಕ್ರಮಗಳನ್ನು ನೋಡುವ ವ್ಯವಸ್ಥೆ ಮಾಡಬೇಕು. ಸಾಧ್ಯವಾದರೆ ಅವರಿಗಾಗಿ ಪ್ರತ್ಯೇಕ ಟಿವಿ ಇರುವಂತೆ ನೋಡಿಕೊಳ್ಳಬೇಕು. ತಂದೆ ತಾಯಿಗೆ ನಮ್ಮ ಅನುಕಂಪವನ್ನು ತೋರಿಸದೆ ಸ್ವಚ್ಛವಾದ ಪ್ರೀತಿಯನ್ನು ನೀಡುವ ಮೂಲಕ ನಮ್ಮ ಜವಾಬ್ದಾರಿಯನ್ನು ನಾವು ನಿಭಾಯಿಸಬೇಕು ಮತ್ತು ಮುಂದೊಂದು ದಿನ ನಾವು ನಮ್ಮ ಮಕ್ಕಳಿಂದ ಬಯಸುವುದು ಇದನ್ನೇ ಎಂಬುದನ್ನು ಸದಾ ನೆನಪಿಟ್ಟುಕೊಳ್ಳಬೇಕು. ಕೊನೆಯದಾಗಿ, ನಾವು ಎಷ್ಟೇ ದೊಡ್ಡವರಾದರೂ ಎಂದೆಂದಿಗೂ ತಂದೆ ತಾಯಿಯ ದೃಷ್ಟಿಯಲ್ಲಿ ನಾವು ಮಕ್ಕಳೇ ಎಂಬುದನ್ನು ಮರೆಯದೆ ಅವರೊಂದಿಗೆ ನಡೆದುಕೊಳ್ಳಬೇಕು. ಈ ಅಂಶಗಳನ್ನು ಪಾಲನೆ ಮಾಡುವುದರಿಂದ ನಾವು ನಮ್ಮ ತಂದೆ ತಾಯಿಯನ್ನು ನಮ್ಮ ಮಕ್ಕಳಂತೆ ನೋಡಿಕೊಳ್ಳಬಹುದು ಮತ್ತು ನಮ್ಮ ಜೀವನದ ಮುಖ್ಯವಾದ ಜವಾಬ್ದಾರಿಯನ್ನು ಉತ್ತಮವಾಗಿ ನಿಭಾಯಿಸಬಹುದು.
ಧನ್ಯವಾದಗಳು. ಉನ್ನತವಾಗಿರಿ.